ಮಣ್ಣಿನಲ್ಲಿ ಮಿಂದ ಭಕ್ತಿಯ ಸುಗಂಧ, ಶಿಲಾಮಯ ರಚನೆಗಿಂತಲೂ ಆಳವಾದ ನಂಬಿಕೆಯ ಅಡಿಗಲ್ಲು, ಪ್ರತಿ ಕಲ್ಲಿನಲ್ಲೂ ಪುನೀತ ಕತೆ. ಇದು ದೇಶವೊಂದರ ನಂಬಿಕೆಯ ಸಂಕೇತ. ಐದ್ನೂರು ವರ್ಷಗಳ ಕನಸು ನನಸಾಗುವ ಸಮಯ. ಈ ಸಮಯಕ್ಕಾಗಿ ಅದೆಷ್ಟು ಸಮಯ ಸರಿಯಿತೋ. ಕೊನೆಗೂ ಸರಯೂ ನದಿಯ ಅಂಚಿನಲ್ಲಿ ಮಿಂಚುತ್ತಿರುವ ayodhyaಯ ಶ್ರೀರಾಮ ಮಂದಿರವು ಇಡೀ ದೇಶದ ಸಂತಸಕ್ಕೆ ಕಾರಣವಾಗಿದೆ. ಹೌದು, ಉತ್ತರ ಪ್ರದೇಶದ ayodhyaಯಲ್ಲಿರುವ ರಾಮ ಜನ್ಮಭೂಮಿ ಇದೀಗ ತಲೆ ಎತ್ತಿದ್ದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಹಿಂದೂಗಳ ನಂಬಿಕೆಯ ಪ್ರಕಾರ ಈ ದೇವಾಲಯ ನಿರ್ಮಿತವಾಗಿದ್ದು, ತಳಪಾಯಕ್ಕೆ ಬಳಸಲಾದ ಇಟ್ಟಿಗೆಯಲ್ಲಿ ಶ್ರೀರಾಮ್ ಎಂದು ಕೆತ್ತಲಾಗಿದೆ. ಅಲ್ಲದೆ ಎರಡು ಸಾವಿರ ಧಾರ್ಮಿಕ ಸ್ಥಳದಿಂದ ಮಣ್ಣು ಮತ್ತು ಪುಣ್ಯ ನದಿಗಳ ನೀರನ್ನ ಬಳಸಲಾಗಿದೆ. ದೇವಾಲಯದಲ್ಲಿ ಎರಡ್ನೂರ ಇಪ್ಪತ್ತೊಂದು ಸ್ತಂಭಗಳಿದ್ದು, ಪ್ರತಿ ಕಂಬದಲ್ಲೂ ಹನ್ನೆರಡು ದೇವತೆಗಳ ಚಿತ್ರ ಕೆತ್ತಲಾಗಿದೆ. ಹತ್ತು ಸಾವಿರ ಭಕ್ತಾದಿಗಳು ಒಂದೇ ಬಾರಿಗೆ ದೇವರ ದರ್ಶನ ಪಡೆಯಬಹುದು. ಭೂಕಂಪದ ತೀವ್ರತೆ ರಿಕ್ಟರ್ ಮಾಪಕದಲ್ಲಿ ಎಂಟರಿಂದ ಹತ್ತು ಇದ್ದರೂ ದೇವಾಲಯಕ್ಕೆ ಏನೂ ಹಾನಿಯುಂಟಾಗುವುದಿಲ್ಲ. ಇಲ್ಲಿ ಪ್ರತಿಷ್ಠಾಪಿಸಲಾಗುವ ಬಾಲರಾಮನನ್ನ karnatakaದ mysore ಮೂಲದ ಅರುಣ್ ಯೋಗಿರಾಜ್ ನಿರ್ಮಿಸಿದ್ದಾರೆ. ಕಣ್ಣು ಹಾಯಿಸಿದ ಕಡೆಯೆಲ್ಲ ದೇವಲೋಕದ ದೃಶ್ಯ. ಈ ಯುಗದ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ ಶ್ರೀರಾಮನ ayodya. ಜೈ ಶ್ರೀರಾಮ್.